Newsefivege ಸ್ವಾಗತ. ನಾಗಮಂಗಲ ತಾಲೂಕಿನ ಹೊನಕೆರೆ ಹೋಬಳಿ ಚೀಣ್ಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆ ವಿಭಾಗದ ವತಿಯಿಂದ ಕನ್ನಡ ಭಾಷೆ ಬಗ್ಗೆ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ನಾಗಮಂಗಲ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್, ಕನ್ನಡ ಸಂಸ್ಕೃತಿ ಸೇವಾ ಭಾರತಿ, ಕನ್ನಡ ಪದ ಸಂಪತ್ತು ಹಾಗೂ ಚೀಣ್ಯ ಪ್ರೌಢಶಾಲೆಯ ವಿಭಾಗದ ವತಿಯಿಂದ ಆಯೋಜಿಸಿದ್ದ ಒಂದು ದಿನದ ಕನ್ನಡ ಭಾಷೆ ಬಗ್ಗೆ ವಿಶೇಷ ಉಪನ್ಯಾಸ ಕಮ್ಮಟವನ್ನು ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿ ಜಗದೀಶ್ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿ ಜಗದೀಶ್ ಮಾತನಾಡ್ತಾ, ಕನ್ನಡ ಭಾಷೆ ಪ್ರಾಚೀನ ಕಾಲದಿಂದಲೂ ಇತಿಹಾಸ ಹೊಂದಿರುವ ಭಾಷೆಯಾಗಿದೆ. ಆದ್ದರಿಂದ ವಿದ್ಯಾರ್ಥಿಗಳು ಚೆನ್ನಾಗಿ ಕನ್ನಡ ಭಾಷೆಯನ್ನು ಕಲಿತು ಉತ್ತಮವಾಗಿ ಓದಲು, ಬರೆಯುವ ಮತ್ತು ಕನ್ನಡ ಭಾಷೆ ಅರ್ಥ ಮಾಡಿಕೊಳ್ಳುವ ಅಭಿರುಚಿಯನ್ನು ಬೆಳೆಸಿಕೊಳ್ಳಬೇಕು ಅಂತ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿ ಜಗದೀಶ್ ಅವರನ್ನ ಪ್ರೌಢಶಾಲೆಯ ಉಪ ಪ್ರಾಂಶುಪಾಲ ಎಚ್ ಡಿ ಉಮಾಶಂಕರ್ ಅವರು ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ನಾಗಮಂಗಲ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕರಡಯ್ಯ ಬಸವೇಗೌಡ, ಶಿಕ್ಷಕರಾದ ಬಸವರಾಜು, ಶ್ರೀಧರ್, ಪ್ರಕಾಶ್, ಪವಿತ್ರ, ನೂರ್ ರಿಹಾನಾ, ತೇಜಸ್ವಿನಿ, ರುದ್ರೇಶ್ ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಇನ್ನು ಚೀಣ್ಯ ಸರ್ಕಾರಿ ಪ್ರೌಢಶಾಲೆಯ ಉಪ ಪ್ರಾಂಶುಪಾಲ ಎಚ್ ಡಿ ಉಮಾಶಂಕರ್ ಹಾಗೂ ಶಿಕ್ಷಕ ವೃಂದದವರು ಕೂಡ ಭಾಗಿಯಾಗಿದ್ದರು.
ಅಂದ್ರೆ ಎರಡು ಹದಿನಾಲ್ಕು ಎರಡು ಇಪ್ಪತ್ತೆಂಟು ಎರಡು ಕೋಟಿ ಎಂಬತ್ತು ಲಕ್ಷ ಜನ ಮಾತ್ರ ಸರ್ಕಾರಿ ನೌಕರಿಲಿದ್ದಾರೆ. ಇನ್ನು ಉಳಿದಿರೋ ಜನಸಂಖ್ಯೆ ಎಷ್ಟು? ನೂರ ಅರವತ್ತು ಕೋಟಿಯಲ್ಲಿ ಮೂರು ಕೋಟಿ ಅಂತ ಇಟ್ಕೊಂಡ್ರು ನೂರ ಮೂವತ್ತೇಳು ಕೋಟಿ ಜನಕ್ಕೆ ಸರ್ಕಾರಿ ಕೆಲಸ ಇಲ್ಲ. ಅವರೆಲ್ಲ ಬದುಕ್ತಾ ಇಲ್ವಾ? ಬದುಕ್ತಾರೆ ಇಲ್ವಾ? ನಮ್ಗೆ ಏನಾಗ್ಬಿಟ್ಟಿದೆ ಅಂದ್ರೆ ಜನ ಹೇಳೋದು ಗೌರ್ಮೆಂಟ್ ಕೆಲಸ ಸೇರ್ಕೊಂಡ್ಬಿಡೋದು ಏನಾದ್ರು ಮಾಡಿ ಅಂತ. ಗೌರ್ಮೆಂಟ್ ಕೆಲಸ ಸೇರ್ಕೊಂಡ್ರೆ ಮಾತ್ರ ಬದುಕ, ಆಮೇಲೆ ಅದಾಚೆಗೆ ಏನು ಬದುಕೇ ಇಲ್ವಾ? ನಿಮ್ಮೂರು ಯಾವ್ದಾದ್ರು ಆಗಿರ್ಲಿ ಅಕ್ಕಪಕ್ಕ, ನಿಮ್ಮೂರಲ್ಲಿ ಗೌರ್ಮೆಂಟ್ ಕೆಲಸದಲ್ಲಿ ಎಷ್ಟು ಜನ ಇದ್ದಾರೆ ಒಂದು ಸರ್ವೆ ಮಾಡಿ. ಮನೇಲಿ ನಿಮ್ಮ ಅಪ್ಪ ಅಮ್ಮನ್ ಕೇಳಿದ್ರೆ ಅಥವಾ ದೊಡ್ಡವ್ರು ಕೇಳಿದ್ರೆ ಹೇಳ್ತಾರೆ. ಆ ಗೌರ್ಮೆಂಟ್ ಕೆಲಸದಲ್ಲಿ ಇರೋರ್ನ ಬಿಟ್ಟು ಬೇರೆಯವ್ರು ಯಾರು ಚೆನ್ನಾಗಿ ಬದುಕ್ತಾ ಇಲ್ವಾ? ಒಂದು ಅದೊಂದು ಮನಸ್ಸಲ್ಲಿ ಇಟ್ಕೊಳ್ಳಿ. ನಾನು ಹೇಳ್ದನ್ನ ಅರ್ಥ ಆಗುತ್ತಾ? ಗ್ರಹಿಕೆನೇ ಕಡಿಮೆ ಮಕ್ಕಳಿಗೆ ಅಲ್ವಾ? ಹೇಳೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ, ಕೇಳಿಸ್ಕೊಂತಾರೆ ಅರ್ಥ ಆಗಿರಲ್ಲ ಅಲ್ವಾ? ಸರ್ಕಾರಿ ಕೆಲಸಕ್ಕೆ ಹೋಗ್ಬೇಕು ಅನ್ನೋದನ್ನ ಒಂದು ಕಡೆ ಇಟ್ಕೊಳ್ಳಿ. ನೀವು ನಿಮ್ಮ ಊರಲ್ಲಿ ಓದಿರೋರು ಎಷ್ಟು ಜನ, ಓದಿರೋರು ಎಷ್ಟು ಜನ ಅಂತ ಏನಾದ್ರು ಮಾಹಿತಿ ಸಿಗುತ್ತಾ? ನೋಡಿ, ಅವರು ಯಾರು ಓದಿದಾರೆ, ಯಾರು ಓದಿಲ್ಲ, ಓದದೇ ಇರೋರು ಹೇಗ್ ಬದುಕ್ತಾ ಇದ್ದಾರೆ, ಓದಿರೋರು ಹೇಗ್ ಬದುಕ್ತಾ ಇದ್ದಾರೆ, ಒಂಚೂರು ಹಾಗೆ ನೋಡೋದ್ರ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳಿದ್ನಲ್ಲ ಮೊದ್ಲೇ, ನೋಡಿ ಮಾತಾಡಿ ಅಂತ ಹೇಳಿದ್ನಲ್ಲ. ಓದಿರೋರ್ನು ಮಾತಾಡ್ಸಿ, ಓದಿರೋರ್ನು ಮಾತಾಡ್ಸಿ, ಅವ್ರ ಜೀವನ ಹೇಗಿದೆ, ಅವರ ಅನುಭವಗಳು ಹೇಗಿದೆ, ಓದದೆ.